ನಮ್ಮ ಮಂಗಳೂರು ಉಡುಪಿಯವ್ರಿಗೆ ಬೈಯಕ್ ಬರಲ್ವಲ್ಲ, ಇಲ್ಲ ಜಾಸ್ತಿ ನಿನಗೆ ಮಂಡೆ ಸರಿ ಇಲ್ವಾ, ಹಾ ನಾಯಿ ಅಂತಂತೀವಿ.
ಓ ಓ
ಅದು ಅವ್ರಿಗೆ ಬೈದಾಗೆ ಅನ್ಸಲ್ಲ. ಜನಾರ್ದನ್ ಸರ್ ಥ್ರೂ ಜನಕ್ಕೆ ಗೊತ್ತಾಗ್ಲಿ ಮಂಗಳೂರು ಉಡುಪಿ ಕನ್ನಡ ನಾವು ಹೆಂಗ್ ಮಾತಾಡ್ತೀವಿ. ಅವನು ಶತದಡ್ಡ ಇನ್ ರಿಯಲ್ ಲೈಫ್, ಬಟ್ ಅವನ ತಲೆಯಲ್ಲಿ ಅವನಷ್ಟು ಬುದ್ಧಿವಂತ ಬೇರೆ ಯಾರು ಇಲ್ಲ. ಹಾಯ್ ಹಾಯ್ ಎಲ್ರಿಗೂ ಸರ್, ನನ್ನ ಹೆಸರು beard balaka ಅಂತ ಹಿಂಗೆ ಮಾತಾಡ್ಕೊಂಡು ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದೆ.
ವಾವ್. ನಿಜವಾಗ್ಲೂ ಹೋಟೆಲ್ಗೆ ಹೋದಾಗ ನೀವು ತುಂಬಾ ಕಡಿಮೆ ತಿನ್ನೋದಾ ನೀವು ಯಾವಾಗ್ಲೂ?
ಹಾಗೇನಿಲ್ಲ.
ಏನ್ ಹಾಗೇನಿಲ್ಲ.
ಹಲೋ, ಅಷ್ಟೆಲ್ಲ ಏನು ಉಳ್ಸಲ್ಲ ಆಯ್ತಾ?
ಹಲೋ ಸಿ ಮೊದಲು ಮದುವೆ ಆದಾಗ ಹೊಸ್ತನದಲ್ಲಿ ಆವಾಗ ಏನ್ ಮಾಡ್ತಿದ್ಲು, ಇವಳು ಏನ್ ಬೇಕು ಇವಳು ಹೇಳ್ತಾ ಇದ್ಲು, ನನಗೆ ಏನ್ ಬೇಕು ನಾನು ಆರ್ಡರ್ ಮಾಡ್ತಾ ಇದ್ದೆ.
ಹ್ಮ್
ಇವಾಗ ಏನಾಗಿದೆ ಅಂತಂದ್ರೆ ಇವಳಿಗೆ ಏನ್ ಬೇಕು ಇವಳು ಆರ್ಡರ್ ಮಾಡ್ತಾಳೆ ಅಷ್ಟೇ, ಫುಲ್ ಸ್ಟಾಪ್.
ಅಷ್ಟೆ ಸಾಕು.
ಯಾಕಂತಂದ್ರೆ ಅವಳು ತಿನ್ನಲ್ಲ ಅಂತ ಗೊತ್ತು, ಮಿಕ್ಕಿದ್ರದನ್ನ ನಾಯಿಗೆ ಹಾಕೋ ಬದಲು ನನ್ಗೆ ಬೇಡ
ನೀವ್ ಹೇಳಿದ್ರಲ್ಲ ಮನೇಲಿ ನಾಯಿ ಸಾಕೋದ್ ಬೇಡ ಅಂತ, ಅದಕ್ಕೆ ಅವ್ರಿಗೆ ಫೀಲ್ ಇರ್ಲಿ ಅಂತ.
ಎಕ್ಸಾಕ್ಟ್ಲಿ.
ಆ
ಅಷ್ಟೇ. ನಾನು ಒಂದ್ ಲೋಟ ನೀರ್ ತಗೋತೀನಿ, ಮತ್ತೆ ಇವಳು ಮಿಕ್ಕಿರೋದನ್ನ ನಾನು ತಿಂತೀನಿ.
ತಿಂತೀಯ. ಈಗ ಈ ತರ ಯಾವಾಗಾರು ರೀಲ್ಸ್ ಮಾಡಿದಾಗ, ರೀಲ್ಸ್ ಮಾಡಿದ್ಮೇಲೆ ಆ ರೀಲ್ಸ್ ಟಾಪಿಕ್ ಇಟ್ಕೊಂಡು ಅಥವಾ ಏನೋ ಒಂದ್ ಸಣ್ಣ ಪುಟ್ಟ ವಿಚಾರಕ್ಕೆ ಈ ತರ ಜಗಳ, ಕೋಳಿ ಜಗಳ ಆಗಿರೋದು ಉಂಟಾ?
ನಾನು ಸುಮ್ಮನೆ ಏನೋ ಕಾಲೆಳೆಯೋದು ಅಂತ ಅಂತಾರಲ್ವಾ, ಹಂಗೆ ಮಾಡ್ತೀನಿ.
ಹ್ಮ್
ಅಂದ್ರೆ ಇದು ಚೆನ್ನಾಗಿ ಬಂತು ವಿಡಿಯೋ ಅಂತ ಅಂದ್ಕೂಡ್ಲೆ ಹ್ಞೂ ರಿಯಲ್ ಲೈಫಲ್ಲಿ ಆಗಿರೋದನ್ನೇ ಮಾಡಿರೋದು ಅಂತ ಅಂತೀನಿ.
ಹ್ಮ್
ಆವಾಗ ಸ್ವಲ್ಪ ದೌಂತ ದೌಂತ ದಿನ ಅಂತೆಲ್ಲ ಆಗತ್ತೆ. ಇನ್ಮೇಲೆ ನಾನು ಬರಲ್ಲ, ನೀವೇ ಮಾಡ್ಕೊಳ್ಳಿ, ಬರ ಬರಲ್ಲ, ಆಕ್ಟ್ ಮಾಡಲ್ಲ, ನೀವೇ ಶೂಟ್ ಮಾಡ್ಕೊಳ್ಳಿ ಅಂತ ಅಂತಾಳೆ.
ಓ
ಆಗ ಅಯ್ಯೋ
ನೀವು ಪೂಸಿ ಹೇಗೆ ಹೊಡಿತೀರಾ
ಸಿ ಸುಮ್ಮನೆ ಸುಮ್ಮನೆ ಇಲ್ಲ ಚಿನ್ನ ಬಗರ ಅಂತ ಇಲ್ಲ, ಹಂಗೆ ಸುಮ್ಮನೆ ಏನೋ ನಗ್ಸ್ತೀನಿ ಅಲ್ಲಿಗೆ ಅಲ್ಲಿ ಕರೆಕ್ಟ್.
ಚಿನ್ನ? ಹೆಂಗ್ ನಗಿಸ್ತೀರಾ? ಈಗ ಒಂದ್ ಸ್ಯಾಂಪಲ್, ನೀವು ಕೋಪ ಮಾಡ್ಕೊಂಡಿದ್ದೀರಾ ಅನ್ಕೊಳ್ಳಿ, ಈ ಕೋಪ ಮಾಡ್ಕೊಳ್ಳೋ ತರ ಇರ್ಬೇಕು ನೀವು ವಿದ್ಯಾ, ನಗ್ಬಾರ್ದೀಗ.
ಈ ಸಡನ್ ಆಗಿ ಹೇಳಿದ್ರೆ
ಇಲ್ಲ, ಆಕ್ಚುಲಿ ನಾವು
ಈಗ ಸಡನ್ ಕೋಪ ಬರುತ್ತಪ್ಪ.
ಏ ಇವಾಗ ಏನ್ ಗೊತ್ತಾ, ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು
ಹಾ
ಈ ಡೈಲಾಗ್ಸ್ ಎಲ್ಲ ಫೇಮಸ್ ಆಗುತ್ತೆ.
ಓಕೆ.
ಯಾರ್ಯಾರು ಸುಮ್ ಸುಮ್ನೆ ವಿಡಿಯೋ ಮಾಡ್ತಾರಲ್ವಾ, ಅವ್ರದ್ದೆಲ್ಲ ಟ್ರಾಲ್ ಪೇಜ್ ಅಲ್ಲೆಲ್ಲ ಹಾಕೊಂಡು ಆ ಡೈಲಾಗ್ ಎಲ್ಲ ಫೇಮಸ್ ಆಗುತ್ತೆ. ಇವಾಗ ರೀಸೆಂಟ್ ಆಗಿ ಯಾವ್ದೊಂದು ನೋಡಿದ್ವಿ, ಇವಳ ಫೇವ್ರೆಟ್ ಅದು, ಏನಯ್ಯ ರಾಮಮೂರ್ತಿ ರೆಡ್ಡಿ ಏನ್ ಹೇಳ್ದೆ ನನ್ ನೀನು ತರ ಆಡ್ಬೇಡ ಅಂತ ಅಂತೀಯ ನೀನು, ನಾನ್ ಯಾಕ್ಲ ತರ ಆಡ್ಲಿ ತರ ಆಡ್ ಈ ಈ ತರದ ವಿಡಿಯೋಸ್ ಎಲ್ಲ ಕೆಲವೊಂದು ಭಾರಿ ಫೇಮಸ್ ಆಗುತ್ತೆ.
ಹಾ ಅಯ್ಯೋ.
ಒಂದು ಹೆಂಗಸು ಬೈದಿರೋದು, ಬ್ಯಾಡ್ ಕಮೆಂಟ್ ಹಾಕಿದವನಿಗೆ ಇನ್ನೊಂದು ರೀಲ್ ಮಾಡಿ ಬೈದಿರೋದು.
ಓಕೆ ಓಕೆ.
ಸೊ ನಾನು ಅದೇ ಟೋನಲ್ಲಿ ಇವಳು ಫಿಟ್ ಮಾಡ್ಕೊಂಡಾಗ ಏನಯ್ಯ ರಾಮಮೂರ್ತಿ ರೆಡ್ಡಿ ಅಂತ ಅಂದ್ಕೂಡ್ಲೆ ಇವಳು
ಓ ಅಂದ್ರೆ ನಗು ಬಂದ್ಬಿಡುತ್ತ ಅವರಿಗೆ. ಓಕೆ, ಸೊ ನಿಮ್ಮಿಬ್ರದ್ದು ಅರೇಂಜ್ ಮ್ಯಾರೇಜ್ ಅಂತ ಗೊತ್ತು ನಮಗೆ. ಆದ್ರೆ ಈಗ ಲವ್ ಅಂತೂ ಎಲ್ರಿಗೂ ಎದ್ದು ಕಾಣಿಸ್ತಾ ಇದೆ, ಅಷ್ಟು ಕ್ಯೂಟ್ ಆಗಿ ಮುದ್ದಾಗಿದ್ದೀರಾ ಇಬ್ರು ಜೋಡಿಯಾಗಿ. ಸೊ ಇವಾಗ ಅನ್ಸುತ್ತಾ ನಾವು ಲವ್ ಮಾಡ್ಬಹುದಾಗಿತ್ತು, ಲವ್ ಮಾಡಿ ಎಲ್ಲ ಮರ ಸುತ್ತಬಹುದಾಗಿತ್ತು, ಆ ಥರ ಏನಾದ್ರು ಈಗ ಫೀಲಿಂಗ್ ಆಗತ್ತಾ?
ನನ್ಗೇನಾಗಲ್ಲ, ಏಕೆಂದ್ರೆ ಆ ಫೇಸ್ ಅಲ್ಲಿ ಏನ್ ಮಾಡ್ಬೇಕು ಅದೆಲ್ಲ ಮಾಡಿ ಬಂದಿದೀವಿ.
ಈ
ಅಂದ್ರೆ ಓದೋದಕ್ಕೆ ಇಂಟ್ರೆಸ್ಟ್ ಅಂತ ಸಿಕ್ಕಾಪಟ್ಟೆ
ಹಾ ಓ ಹಂಗೆ ಓದೋದು.
ಹಂಗ
ಹಾ, ಪಾಪ ಶಾಕ್ ಆಗೋದು.
ವೆರಿ ನರ್ಡಿ.
ಶಾಕ್ ಆಗಿ ಬಿಟ್ರ ಅಂತ ಇದೇನು ಹೊಸ ಕತೆ.
ಇಲ್ಲ, ಸಿಕ್ಕಾಪಟ್ಟೆ ನರ್ಡಿ ಇದೆ ನಾನಂತೂ ಆ ಎಜುಕೇಶನ್ ಫೇಸ್ ಅಲ್ಲಿ.
ಓಕೆ.
ಸೊ ನನ್ಗೇನ್ ಫೀಲ್ ಆಗಲ್ಲ, ಓಕೆ ಫೈನ್, ಪರವಾಗಿಲ್ಲ, ಇವಾಗ್ಲೂ ಅದೇ ಫೇಸಲ್ಲೇ ಇದೀವಲ್ಲ, ಇನ್ನೂ ಚಿಕ್ಕ ಚಿಕ್ಕದಾಗಿದೀವಲ್ಲ ನೋಡಕ್ಕೆ ಅಂತಾನೆ ಅನ್ಸುತ್ತೆ.
ಹ್ಮ್ ಸೊ ಈಗಲೂ ಕಾಲೇಜ್ ಹೋಗೋರ್ ತರಾನೇ ರೊಮ್ಯಾನ್ಸ್ ಮಾಡೋಣ ಅಂತ.
ತುಂಬಾ ಜನ ಅದೇ ಅಂತಾರೆ, ಏ ನಿಮ್ಗೆ ಅಷ್ಟೇ ಏಜ್ ಆಗಿದ್ಯಾ ಅನ್ಸದೇ ಇಲ್ವಲ್ಲ ನೀವು. ಅಯ್ಯೋ,
ಅದೇ ಇವಳಿಗೆ ಮೂವತ್ತೆಂಟು ವರ್ಷ ಆಗಿದೆ ಅಂತ ಗೊತ್ತೇ ಆಗಲ್ಲ ಅಂತ.
ನಿಮಗೆ ಎಷ್ಟು?
ನನಗ್ ಮೂವತ್ತೆರಡು, ಇವಳು ಆರು ವರ್ಷ ದೊಡ್ಡವಳು, ಓಡೋಗ್ ಮದುವೆ ಆಗಿದೆ,
ಹದಿನೆಂಟ? ಓ ಓ ದೊಡ್ಡೋರು ಗೊತ್ತಿರ್ಲಿಲ್ಲ ನಿಮ್ ಮದ್ವೆ ಆಗುವಾಗ ದೊಡ್ಡೋರಂತ?
ಲವ್ ಆಗೋಯ್ತು.
ಲವ್ ಆಗೋಯ್ತಾ?
ಸಚಿನ್ ತೆಂಡೂಲ್ಕರ್ ಅವ್ರನ್ನ ಮೋಟಿವೇಶನ್ ಆಗಿ ತಗೊಂಡ್ರು, ಕ್ರಿಕೆಟರ್ ಅಲ್ಲ.
ಒಬ್ಬ ಒಬ್ಬ.
ಅಲ್ಲ, ಅಂದ್ರೆ ಸುಮಾರು ಜನ ಅಂತಾರೆ, like I'm thirty two, she she is around thirty ಇವಾಗ.
ಓಕೆ.
ಬಟ್ ಗೊತ್ತಾಗಲ್ಲ ನಿಮ್ಮನ್ನ ನೋಡಿದ್ರೆ ಹೆಂಗ್ ತರಾನೇ ಕಾಣ್ತೀರಾ ಹಂಗೆ ಹಿಂಗೆ ಅಂತ ಸುಮ್ಮನೆ ಮುಖಸ್ತುತಿಗೆ ಹೇಳ್ತಾರೆ ಏನೋ, but we take it positively.
ಹ್ಮ್ okay. ಹಾ
And ಅದೇ ಅರೇಂಜ್ ಮ್ಯಾರೇಜು ನಮ್ಗೆ ಅನ್ಸೋದೇ ಇಲ್ಲ. ಮದುವೆ ಆದ್ಮೇಲೆ ಈಗ ಎರಡು ವರ್ಷ ಆಯ್ತು ಮದುವೆ ಆಗಿ. ಕೆಲವೊಂದ್ಸಲ ಅಂತ ಇರ್ತೀವಿ, ಮದ್ವೆ ಆಯ್ತಾ ನಮ್ಗೆ ಗೊತ್ತೇ ಆಗ್ತಾ ಇಲ್ಲ ಅಂತ.
ಓ
ಮನೇಲಿ ಫ್ರೆಂಡ್ಸ್ ತರನೇ ಇರ್ತೀವಿ.
ಓಕೆ.
ಅಂಡ್ ಅಪರೂಪ ಈ ತರ ಅರೇಂಜ್ ಮ್ಯಾರೇಜ್ ಅಲ್ಲಿ ಈ ರೇಂಜಿಗೆ ವೈಬ್ ಮ್ಯಾಚ್ ಆಗೋರು, ಈ ರೇಂಜಿಗೆ ಹುಚ್ಚರು ಒಟ್ಟೊಟ್ಟಿಗೆ ಮದ್ವೆ ಆಗೋದು ಅಪರೂಪ.
ಅದಕ್ಕೆ ಹೇಳೋದು marriages are made in heaven ಅಂತ ಅಲ್ವಾ?
ಹೆವನ್ ಅಂತ ಖಂಡಿತ.
ಯಾ. ಸೊ ಈಗ ವಿದ್ಯಾನ ನಾವು ರೀಲ್ಸ್ ಎಲ್ಲ ಬಂದ್ಮೇಲೆ ಅಥವಾ ನೀವು ಟಿವಿ ಶೋಗೆ ಬಂದ್ಮೇಲೆ ಎಲ್ರಿಗೂ ಪರಿಚಯ ಆಗಿರೋದು. ಸೊ ಅದಕ್ಕೆ ಮುಂಚೆ ವಿದ್ಯಾ ಹೇಗಿದ್ರು? ತುಂಬಾ ಸೈಲೆಂಟ್ ಆಗಿ, ನರ್ಡ್ ಅಂತ ಹೇಳಿದ್ರಿ, ತುಂಬಾ ಓದ್ತಾ ಇದ್ರಿ ಅಂತ.
ಹೌದು,
ಬಟ್ ಅದರ್ವೈಸ್ ಹೇಗೆ, ತುಂಬಾ ಸೈಲೆಂಟ್ ಹುಡುಗಿನ ಅಥವಾ ವೈಲೆಂಟ್ ಹುಡುಗಿನ?
ಅಂದ್ರೆ ಫ್ಯಾಮಿಲಿ ವೈಸ್ ನಾನು ತುಂಬಾ ಸೈಲೆಂಟ್ ಹುಡುಗಿ. ಇವಾಗ ನಮ್ಮ ಮನೇಲಿ ಯಾರನ್ನಾದ್ರೂ ಕೇಳಿದ್ರು ವಿದ್ಯಾ ತುಂಬಾ ಸೈಲೆಂಟ್ ಹುಡುಗಿ, ಎಲ್ಲಾ ಮಕ್ಳು ಕಂಪೇರ್ ಮಾಡಿದ್ರೆ ವಿದ್ಯಾ is very silent ಅಂತಾನೆ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಕಾಲೇಜಲ್ಲಿ ಅಥವಾ ಆಚೆ ಕಡೆ ನನ್ನ ತಂಟೆಗೆ ಬಂದವ್ರು ನಾನು ನಾನು ಸುಮ್ಮನೆ ಬಿಡಲ್ಲ.
ಒಬ್ಬ ಒಬ್ಬ ಹ್ಮ್
ಆಯ್ತು, ಓಕೆ, continue.
So ಆ ಥರ ನಂದು ಕ್ಯಾರೆಕ್ಟರ್. ನಾನು ಮನೇಲಿ ಯಾರ ಮೇಲೂ ರೇಗಾಡಲ್ಲ.
ಓಕೆ.
ನನ್ನ ಮನೇಲಿ ತುಂಬಾ ಸೈಲೆಂಟು, ಯಾರು ಏನಂದ್ರು ನಾನು ಅನ್ಸ್ಕೋತೀನಿ, ಸುಮ್ಮನೆ ಇರ್ತೀನಿ, ಏನೂ ಅನ್ನಲ್ಲ.
ಹ್ಮ್
ಬಟ್ ಆಚೆ ನನ್ನ ತಂಟೆಗೆ ಯಾರಾದ್ರೂ ಬಂದ್ರೆ ನಾನು ಅವ್ರನ್ನ ಸುಮ್ಮನೆ ಬಿಡೋದೇ ಇಲ್ಲ, ಸರಿ ಬೈತೀನಿ. ಸೊ ಆ ಥರ ಕ್ಯಾರೆಕ್ಟರ್.
ಹಾ, ಬರೀ ಬೈಯೋದ ಹೊಡೆಯೋದು ಲಾಂಗು ಮಚ್ಚು ಎಲ್ಲ ಇದೆಯಾ ಕೈಯಲ್ಲಿ?
ಲಾಂಗ್ ಮಚ್ಚಲ್ಲೆಲ್ಲ ಕೈ ಅಷ್ಟೇ.
ಹಾ
ಸೊ ಅಷ್ಟೇ ಇತ್ತು. ಸೊ ಹಂಗೆ ನಾನು ಅಂದ್ರೆ ವೈಲೆಂಟಾಗಿ ವೈಲೆಂಟ್ ಇದ್ದೆ, ಸೈಲೆಂಟ್ ಸೈಲೆಂಟು ಇದ್ದೆ, ಎರಡೂ ಥರ ಇತ್ತು.
ಹ್ಮ್ ಹಾ
ಅದು ಮದ್ವೆ ಆದ್ಮೇಲೆ ಇವ್ರ ಜೊತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ಮೇಲೆ ಇವ್ರು ನನ್ನ ಎರಡು ಮುಖನ ಟಿವಿಗೆ ತೋರಿಸ್ತಾ ಇದಾರೆ ನೀಟಾಗೆ.
Be very honest. ಇವಾಗ ಏನ್ ಗೊತ್ತಾ, ಈಗ ಕೆಲವ್ರು ಅಂತಾರೆ ಅದೇನದು ಗೈಯಾಳಿ ತರ ತೋರ್ಸೋದು ಅವ್ರನ್ನ ಹಂಗೆ ಅಂತ.
ಹಾ
ಅದು ಕಾಮಿಡಿ ಪರ್ಸ್ಪೆಕ್ಟಿವ್ ಅಲ್ಲಿ ವರ್ಕ್ ಆಗತ್ತೆ.
ಹ್ಮ್
ಪಾಪ ಪಾಂಡು ತರ, ಅಂದ್ರೆ ಗಂಡ ಪಾಪ ಹೆಂಡತಿ ಜೋರು ಅಂತಂದ್ರೆ ಅದು ಕಾಮಿಡಿಯಾಗಿ ತಗೋತಾರೆ, ಸೊಸೈಟಿ ಆಕ್ಸೆಪ್ಟ್ ಮಾಡ್ಕೊಳತ್ತೆ.
ಹ್ಮ್ ಹ್ಮ್
ನಾವು ತಮಾಷೆಗಂತ ನಾವು ರೋಲ್ ರಿವರ್ಸ್ ಮಾಡಿದ್ರೆ ಜನ ಅದನ್ನ ತಮಾಷೆಗೆ ತಗೊಳಲ್ಲ. ಜಸ್ಟ್ ಇಮ್ಯಾಜಿನ್, ಇವಳು ಪಾಪ ಗಂಡ ಜೋರು, ಏಯ್ ಏನೇ ನಿನಗೆ ಐತೆ ಇವಾಗ ಅಂತ ಪಟಾರ್ ಅಂತ ಹೊಡಿಯೋದು, ಸುಮ್ನೆ ಕಾಮಿಡಿಗೆ ಒಂದು ವಿಡಿಯೋ ಮಾಡಿದೆ ಅಂತ ಇಟ್ಕೊಳ್ಳಿ ಅಷ್ಟೇ.
ಅಷ್ಟೇ.
ಶೋಷಣೆ
ಅಬ್ಯೂಸ್ ಅದು ಇದು.
ಮಹಿಳಾ ಸಮಾಜದವ್ರು ಬರ್ತಾರೆ.
ಅದು ಇದು ಹ್ಮ್ ಎಲ್ಲ ಬಂದ್ಬಿಡ್ತಾರೆ.
ಓ, ಎಲ್ಲಾರು ಬರ್ತಾರೆ.
ಸೊ ಹೆಂಡತಿ ಹಿಂಗ್ ಪಟಾರ್ ಅಂತ ಹೊಡಿಯೋದು ಓಕೆ ನಡೆಯುತ್ತೆ, ತಮಾಷೆಗೆ ತಗೋತಾರೆ.
ಕಾಮನ್.
ಸೊ ಆದ್ರಿಂದ ಅಷ್ಟೇ ಇವಳನ್ನ ಗಯ್ಯಾಳಿ ತರ ತೋರ್ಸೋದು ಹೊರತು ರಿಯಲ್ ಲೈಫಲ್ಲಿ ಗಯ್ಯಾಳಿ ಅಂತೆಲ್ಲ ಅಲ್ಲ. ಬಟ್ ಕೆಲವ್ರು ಹಂಗೆ ಅನ್ಕೊಂಡಿದ್ದಾರೆ, ರಿಯಲ್ ಲೈಫಲ್ಲೂ ಹಂಗೆ ಇರ್ಬೋದು, ಇವ್ನು ನೋಡಿದ್ರೆ ಪಾಪ.
ಸಿ ರಿಯಲ್ ಆಗಿ ಯಾರು ಜಗಳ ಮಾಡೋದು ಜಾಸ್ತಿ ಮತ್ತೆ ಮನೇಲಿ? ಇಬ್ರು ಇಲ್ಲ, ಜಗಳನೇ ಮಾಡಲ್ಲ ಇಬ್ರು.
ಮಾಡಲ್ಲ, ಜಗಳ ಎಲ್ಲ ಮಾಡಲ್ಲ.
ಸುಮ್ನೆ ಮಾತಾಡ್ಕೋತಿರ್ತೀವಿ, ರೇಗಿಸ್ಕೋತಾ ಇರ್ತೀವಿ ಅಷ್ಟೇ.
ಹ್ಮ್ ಇದು
ಅದೇ ಹೇಳ್ದಲ್ಲ, ಫ್ರೆಂಡ್ಸ್ ತರನೇ ಇದೀವಿ ನಾವು, ಬೈಕೊಂಡು ಅಂದ್ರೆ ತಮಾಷೆಗೆ ಬೈಕೊಂಡು, ನಾಟ್ ಸೀರಿಯಸ್ ಆಗೆಲ್ಲ ಅಲ್ಲ.
ತಮಾಷೆ. ಓಕೆ, ಹ್ಮ್
ಆ ತಮಾಷೆಗೆ ಬೈಕೊಳ್ಳೋದು ಕೂಡ ಸಾಯಿ ಕುಮಾರ್ ಡೈ ಸರ್ ಡೈಲಾಗ್ಸ್ ಹೇಳ್ಕೊಂಡ್
ಹ್ಮ್
ಹೇಳಿ
ಬೈಕೋತಿರ್ತೀವಿ ಅಷ್ಟೇ.
ಏಯ್ ಸ ಅಲ್ಲ, ನೀವು ನಿಮ್ ಚಾನಲ್ ತುಂಬಾ ಡಿಗ್ನಿಫೈಡ್ ಚಾನಲ್, ಬೀಪ್ ಗೀಪ್ ಎಲ್ಲ
ನೋಡೋಣ ಈಗ ನೀವೇ. ಸರಿ, ಯಾವಾಗಿಂದ ನೀವ್ ಹೇಳ್ತಾ ಇದ್ದೀರಾ? ಇಲ್ಲ ಇಲ್ಲ ಇಲ್ಲ, ಈಗ ವಿದ್ಯಾ ಅವ್ರ ಬಾಯಲ್ಲಿ ಕೇಳ್ಬೇಕು ನಾವು ಸಾಯಿ ಕುಮಾರ್ ಅವ್ರ ಡೈಲಾಗ್ ನ ಒಂದೇ ಒಂದ್ ಲೈನು.
ಬೇಡ ಬೇಡ,
ಹಾ, ಕಮಾನ್ ವಿದ್ಯಾ, ಒಂದ್ ಲೈನ್ ಟ್ರೈ ಮಾಡಿ ನೋಡೋಣ, ಮನೇಲಿ ಹೆಂಗ್ ಹೇಳ್ತೀರಾ ನೀವು ಸ್ಟೈಲಲ್ಲಿ ಅಂತ.
ಬೀಪ್ ಹಾಕೋತಾರೆ, ಬೀಪ್ ಹಾಕೋತಾರೆ.
ಏಯ್ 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 ಏಯ್, ನಿಜ ಹೇಳಿದ್ರೆ ನಿಂಗೆ ಹೋಯ್ತಾ?
ಹಾ ಹಾ
ಕಾಣಿಸ್ತಿದೆ ಕೆಮಿಸ್ಟ್ರಿ.
ಅವಳೆ ಅವಳಿಗೆ ತುಂಬಾ ಇಷ್ಟ ಸಾಯಿ ಕುಮಾರ್.
ಇವರು ಯಾವಾಗಾದ್ರು ಹೇರ್ ಕಟ್ ಮಾಡಿಸ್ಕೊಂಡ್ ಬನ್ನಿ, ಇಲ್ಲ ಶೇವ್ ಮಾಡಿಸ್ಕೊಂಡ್ ಬನ್ನಿ ಅಂತ ಕಳ್ಸಿದ್ರೆ ಇವ್ರು ಇವ್ರು ಒಂದೊಂದ್ ನಾನು ಹೇಳ್ತೀನಿ ಇವ್ರಿಗೆ, ಇಷ್ಟು ಮಾತ್ರ ಮಾಡಿಸಿ, ಇದು ಬಿಡಿ, ಎಲ್ಲ ಬಿಡಿ, ಚೆನ್ನಾಗಿರತ್ತೆ ಅಂತ.
ವಾವ್. ಹ್ಮ್ ಬಿಯರ್ಡ್ ಬಿಡಿ ಅಂತ. ಹಾ,
ಇವ್ರು ಒಂದೊಂದ್ಸರಿ ಫುಲ್ ಮಾಡ್ಸ್ಕೊಂಡ್ ಬಂದು ಹೆಂಗಿದ್ದೀನಿ ಅಂತಾರೆ. ಏ ನೋಡೋಕೆ ಒಳ್ಳೆ ಲೋ.
ನೋಡಕ್ ಒಳ್ಳೆ ಅಂತಲ್ಲ.
ಸೊ ಇದೆಲ್ಲ ಫನ್ನಿ ಅಷ್ಟೇ, ಇದೆಲ್ಲ ಒಂಥರ ಮೋಟಿವೇಶನ್ ಅಷ್ಟೇ ಸಾಯಿ ಕುಮಾರ್ ಸರ್.
ಆಯ್ನ ಬಟ್ ನಿಜವಾಗ್ಲೂ ನೀವು ಹೇಳ್ದಾಗೇನೆ ಯಾವುದೇ ಒಂದು ಜೋಡಿ ಆದ್ರೆ ಅಲ್ಲಿ ತಮಾಷೆ ತರಲೆ ಇದೆಲ್ಲ ಇದ್ರೇನೆ ಅದೊಂಥರ ಸ್ವಾರಸ್ಯ ಚೆನ್ನಾಗಿರುತ್ತೆ ಅದು ಜೋಡಿ ಮಧ್ಯೆ ಅಲ್ವಾ? ಬರೀ ಸೀರಿಯಸ್ ಆಗಿದ್ರೆ ಏನ್ ಮಜಾ ಲೈಫು.
ಹೌದು,
ಓಕೆ, ಸೊ ಈಗ ನೀವು ಹಿನ್ನೆಲೆ ಗಾಯಕರು, ಎಲ್ರಿಗೂ ಗೊತ್ತಿರುವಂಥದ್ದೇನೆ. ಸೊ ಈ ಗಾಯನ ಅನ್ನೋದು ಹೇಗೆ, ಮನೇಲಿ ಯಾರಾದ್ರೂ ಸಿಂಗರ್ಸ್ ಇದ್ರ, ಪ್ಲೇಬ್ಯಾಕ್ ಸಿಂಗಿಂಗ್ ಮಾಡ್ತಿದ್ರ ಅಥವಾ ಕಲ್ತಿರೋರು ಇದ್ರ, ಹೇಗೆ ಸ್ಫೂರ್ತಿ ಹೇಗೆ ಇದು ಗಾಯನಕ್ಕೆ?
ನಮ್ಮ ಇಡೀ ವಂಶದಲ್ಲೇ, ಮನೇಲಿ ಬಿಟ್ಟಾಕಿ ಇಡೀ ವಂಶದಲ್ಲೇ ನಾನು ಫಸ್ಟ್ singer.
ಓ
ಯಾರು ಹಂಗೆ ಬೇರೆಯವ್ರು ಯಾರು ಇರ್ಲಿಲ್ಲ. ಅಜ್ಜ ತಾಳಮದ್ದಳೆ ಮಾಡ್ತಾ ಇದ್ರಂತೆ, ನನಗ್ ಗೊತ್ತಿಲ್ಲ, ಅಂತೆ ಕಂತೆಗಳು ನಾನ್ ನಾನು ನೋಡಿಲ್ಲ.
ಓಕೆ ಓಕೆ ಹಾ
ಬಟ್ ಯಾ singer ಅಂತ ನಾನೇ ಫಸ್ಟು. ಫಸ್ಟ್ ಭರತನಾಟ್ಯಂ ಕ್ಲಾಸಿಗೆ ಸೇರಿಸಿದ್ರು ನಮ್ಮಪ್ಪ, ನಮ್ ದಪ್ಪ ಇದ್ದೆ ಅಂತ.
ಹಾ ಹಾ
ನಮ್ಮ ಅಪ್ಪನ ಕಿವಿಗೆ ಯಾರೋ ಊದಿದ್ರು ಅನ್ಸುತ್ತೆ, ಭರತನಾಟ್ಯಮಿಗೆ ಸೇರಿಸಿ ಕಾರಂತ್ರೆ ಮಗ ಸಣ್ಣ ಆಗ್ತಾನೆ ಅಂತ.
ಓ
ಸೊ ಇಪ್ಪತ್ತು ಜನ ಹುಡುಗಿರಿದ್ರು, ನಾನೊಬ್ನೇ ಹುಡುಗ.
ಹಾ ಹಾ ಯಾವುದು?
ಹಾ, ಭರತನಾಟ್ಯಂ ಕ್ಲಾಸಲ್ಲಿ ನಾ ಒಂದೇ ಸ್ಟೆಪ್ ಕಲ್ತಿದ್ದೆ, ಹಿಂಗ್ ಮಾಡಿ ನಿಂತ್ಕೊಂಡ್ಬಿಡ್ತಾ ಇದ್ದೆ. ಅವ್ರ ಅಂದ್ರೆ ಸ್ಟೆಪ್ ನೆನ್ಪೋದ್ರೆ ಹಿಂಗ್ ಮಾಡಿ ನಿಂತ್ಕೊಂಡ್ಬಿಡು ಅಂತ, ಅಥವಾ ಹಿಂಗ್ ನಿಂತ್ಕೊಂಡ್ಬಿಡು. ಸೊ ಇಷ್ಟ ಇರಲಿಲ್ಲ. ಎರಡು ವರ್ಷ ಚಿಕ್ಕ ವಯಸ್ಸಲ್ಲಿದ್ದಾಗ, I think ಒಂದನೇ ಕ್ಲಾಸಲ್ಲಿ ಇದ್ದಾಗ ಸೇರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಒನ್ ಟು ಥರ್ಡ್ ಭರತನಾಟ್ಯಂಗೆ ಹೋದೆ. ಅದಾದ್ಮೇಲೆ ಅಪ್ಪಂಗಂದೆ ನಂಗೆ ಆಗುದಿಲ್ಲ, ನನ್ನನ್ನು ಬಿಟ್ಟು ಬಿಡಿ ಅಂತಂದೆ. ಮತ್ತೆ ಇಂಟ್ರೆಸ್ಟ್ ಏನ್ ಮತ್ತೆ ಎಂತ ಮಾಡ್ತಿ ಅಂತ ಕೇಳಿದೆ.
ಹ್ಮ್
ಇಲ್ಲ ನಂಗೆ singer ಆಗ್ಬೇಕಂತ ಇಷ್ಟ, ಅಂದ್ರೆ ಮ್ಯೂಸಿಕ್ ಕ್ಲಾಸಿಗೆ ಸೇರ್ತೀನಿ ಅಂತ. ಅಲ್ಲಿಂದ ಮ್ಯೂಸಿಕ್ ಜರ್ನಿ ಸ್ಟಾರ್ಟ್ ಆಗಿದೆ. I think Fourth ಅಥವಾ ಫಿಫ್ತಿಂದ ಮ್ಯೂಸಿಕ್ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದೆ.
okay.
ಕರ್ನಾಟಿಕ್ ಮ್ಯೂಸಿಕ್ ಕಲಿತು ಜೂನಿಯರ್ ಎಲ್ಲ ಆಯಿತು.
ಓ
ಮತ್ತೆ ಜಾಬ್ಗೆ ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ ಆ ಹಿನ್ನೆಲೆ ಗಾಯನ ಸ್ಟಾರ್ಟ್ ಆಗಿದೆ, ಫಿಲ್ಮಿ ಸಿಂಗಿಂಗ್.
ಹ್ಮ್ ಹ್ಮ್
ಅಲ್ಲಿ ತನಕ ಭಕ್ತಿಗೀತೆ ಆ ಥರದ್ದೆಲ್ಲ, ದೇಶಭಕ್ತಿ ಗೀತೆ ಅದೆಲ್ಲ ಹಾಡ್ಕೊಂಡಿದ್ದೆ ಊರಲ್ಲಿ. ಇಲ್ಲಿ ಬಂದ ಮೇಲೆ ಫಿಲ್ಮಿ ಮ್ಯೂಸಿಕ್ ಸ್ಟಾರ್ಟ್ ಆಗಿದ್ದು. I am happy. ನಾನು I am not telling ನಾನು ಸಕ್ಸಸ್ಫುಲ್ ಪ್ಲೇಬ್ಯಾಕ್ singer ಅಂತೆಲ್ಲ ಹೇಳಲ್ಲ. I am not a successful playback singer.
hmm
ಬಟ್ ಅದನ್ನೂ ಬಿಟ್ಟಿಲ್ಲ. ರಿಯಾಲಿಟಿ ಶೋ ಹೋದೆ, ಅಲ್ಲಿ ಫೈನಲಿಸ್ಟ್ ಆದೆ ಸಿಂಗಿಂಗ್ ರಿಯಾಲಿಟಿ ಶೋ ಅಲ್ಲಿ. ಇವಳ ಜೊತೆ ಇನ್ನೊಂದು ಜೋಡಿ ನಂಬರ್ ಒನ್ನಿಗೆ ಹೋದೆ, ಅಲ್ಲಿ second runner up.
Hmm
So everything is ಅಂದರೆ ಚೆನ್ನಾಗಿ ಹೋಗ್ತಾ ಇದೆ.
ಓಕೆ
ಕಾನ್ಸರ್ಟ್ಸು ಇದೆ, ಪ್ಲೇ ರೆಕಾರ್ಡಿಂಗ್ ವರ್ಕ್ ನಡೀತಾ ಇದೆ. ಆ್ಯಂಡ್ ಕಾಮನ್ ಜನರ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಅವ್ರು ಏನು ಹೇಳೋದು ಕೇಳೋದು, ಸಿಂಗ್ ನೀವು ಸಿಂಗರು ಅಂತ ಹೇಳಿದ್ರೆ ಹೌದಾ ಯಾವ ಸಾಂಗ್ ಹಾಡಿದೀರಾ ಅಂತ.
ಹ್ಮ್
ಸೊ ಆ ಒಂದು ಬ್ರೇಕ್ಗೆ ನಾವೆಲ್ಲ ಕಾಯ್ತಾ ಇರ್ತೀವಿ singer.
ಕರೆಕ್ಟ್.
ಆ ಒಂದು ಸಾಂಗ್ ಸೂಪರ್ ಡೂಪರ್ ಹಿಟ್ ಆಗ್ಬೇಕು, ಆವಾಗ ಅದು ಇನ್ನೊಂದಿಷ್ಟು ಅವಕಾಶಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಏ ಅವ್ರನ್ನ ಕರೆಸೋಣ, ಅವರು ಹಾಡಿರೋ ಹಾಡು ಹಿಟ್ ಆಗಿದೆ ಅಂತ.
ಹ್ಮ್
We all waiting for ಆ ಒಂದು ಬ್ರೇಕ್ ಬ್ರೇಕ್ ಕಾಯ್ತಾ ಇದೀವಿ. ಸೊ ಅಂತ ಒಂದು ಹಿಟ್ ಸಾಂಗ್ ಸಿಕ್ಕಿದ್ರೆ ನಾವು ಪ್ರೌಡ್ಲಿ I can tell, ನಾನು ಈ ಸಾಂಗ್ ಹಾಡಿದ್ ನಾನೇ ಗಾಯಕ.
<laughs> ನೀವು ಎಸ್ ಪಿ ಬಿ ಸರ್ ದೊಡ್ಡ ಅಭಿಮಾನಿ ಅಂಡ್ ಜೊತೆಯಲ್ಲಿ ಸಾಂಗ್ ಅನ್ನ ನೀವು ಸುಮಾರು ಸಲ ಹೋದ್ ಕಡೆ ಎಲ್ಲ ಹಾಡ್ತೀರಾ.
ಅಯ್ಯೋ
ಈಗ ಇಲ್ಲಿ ನಮ್ ಶೋಲಿ ಒಂದೆರಡು ಲೈನ್ ಹಾಡಿದ್ರೆ?
ಕಾಲರ್ ಟ್ಯೂನ್ ಕೂಡ ಅದೇ ಅವ್ರದ್ದು.
ನನ್ನ ಕಾಲರ್ ಟ್ಯೂನ್ ಕೂಡ ಅದೇ, ಒಂದು ಈ ಚೇಂಜೇ ಮಾಡಿಲ್ಲ, ನಾಲ್ಕೈದು ವರ್ಷದಿಂದ ಅದೇ ಇದೆ.
ಕಾಲೇಜ್ ವಾವ್,
ಕಾಲರ್ ಟ್ಯೂನ್ ಸ್ಟಾರ್ಟ್ ಆದಾಗಿಂದನೂ ಅದೇ ಇದೆ, ಅದೇ ಇದೆ.
ಅದೇ ಇದೆ. Wow,
ನಂಗೆ ತುಂಬ ಫೇವ್ರೇಟ್. ಆ್ಯಂಡ್ ಅವ್ರ ಜೊತೆ ಹಾಡುವಂಥ ಸೌಭಾಗ್ಯ ನಂಗೆ ಸಿಕ್ಕಿತ್ತು ಒಂದು ಶೋ ಅಲ್ಲಿ. ಆ್ಯಂಡ್ ಅದೇ ಅವ್ರ ಲಾಸ್ಟ್ ಶೋ ಆಗಿತ್ತು. ಅದಾದ್ಮೇಲೆ ಕೋವಿಡ್ ಸ್ಟಾರ್ಟ್ ಆಯಿತು.
okay,
so ಮನೆಯಲ್ಲಿ ಒಂದು ದೊಡ್ಡ ಫ್ರೇಮ್ ಇದೆ, ನಾನು S P B sir
oh nice, okay,
ಜೊತೆಗಲಿ ಜೊತೆ ಜೊತೆಗಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು, ಓ ಎಂಥ ಮಾತಾಡಿದೆ ಇಂದು ನೀ, ಎಂಥ ಮಾತಾಡಿದೆ ನನ್ನ ಮನಸ್ಸಿನ ಭಾವನೆ ನೀನೆ ಹೇಳಿದೆ, ಜೊತೆಗಲಿ ಜೊತೆ ಜೊತೆಗಲಿ ಇರುವೆನು ಹೀಗೆ ಎಂದು.
wow, so sweet. So ಜೊತೆ ಜೊತೆಯಲ್ಲಿ ಅಂತ ಇಬ್ರು ಜೊತೆ ಜೊತೆಯಾಗಿ ಜೋಡಿ ನಂಬರ್ ಒನ್ ರಿಯಾಲಿಟಿ ಶೋ ಮಾಡಿದ್ರಿ. ಅಂಡ್ ಇಬ್ರು I T professionals, ಟೈಮೇ ಸಿಗೋದಿಲ್ಲ ಅಂತ ಎಲ್ಲರೂ ಕಂಪ್ಲೇಂಟ್ ಮಾಡ್ತಿರ್ತಾರೆ.
ಹೌದು.
ಸೊ ಅಂಥದ್ರಲ್ಲಿ ಈ ಒಂದು reality show as a couple ನಿಮಗೆ ಜೋಡಿಯಾಗಿ ಎಷ್ಟು ಟೈಮ್ ಸಿಕ್ತು? ಪ್ರೊಫೆಷನಲ್ ಆಗಿರಬಹುದು, ಪರ್ಸನಲ್ ಆಗಿರಬಹುದು, ಹೇಗೆಲ್ಲ ಏನೆಲ್ಲ ಬದಲಾವಣೆಗಳಾಯ್ತು ಹೇಳಿ ವಿದ್ಯಾ.
ಇಲ್ಲ, ತುಂಬಾ ಟೈಟ್ ಸ್ಕೆಡ್ಯೂಲ್ ಅಲ್ಲಿ ಇದ್ವಿ ನಾವು ಆಕ್ಚುಲಿ ಅವಾಗ.
ಓಕೆ.
ಆ ಆಫೀಸ್ ಬಿಡೋ ಹಾಗೂ ಇಲ್ಲ, ಇದನ್ನು ಮ್ಯಾನೇಜ್ ಮಾಡ್ಬೇಕು, ಅದನ್ನು ಮ್ಯಾನೇಜ್ ಮಾಡ್ಬೇಕು. ವೀಕ್ ಡೇಸ್ ಅಲ್ಲಿ ಶೂಟ್ ನಡೀತಿತ್ತು, ವೀಕೆಂಡ್ಸ್ ಅಲ್ಲಿ ಟೆಲಿಕಾಸ್ಟ್ ಆಗ್ತಿತ್ತು. ಸೊ ವೀಕ್ ಡೇಲಿ ಆಫೀಸ್ ಕೆಲಸ ಬಿಡೋ ಹಾಗಿರ್ಲಿಲ್ಲ. ಸೊ ಹಾಗಾಗಿ ನಮ್ಗೆ ಸ್ಕೆಡ್ಯೂಲ್ ಅಂದ್ರೆ ತುಂಬಾ ಟೈಟ್ ಸ್ಕೆಡ್ಯೂಲ್ ಇರ್ತಿತ್ತು.
ಹ್ಮ್
ಸೊ ಅದ್ರಲ್ಲಿ ನಾವು ತುಂಬಾ ಟೈಮ್ ತಗೋತಿದ್ವಿ ನಮಗ್ ನಾವೇ, ಇದ್ರಲ್ಲೆಲ್ಲ ಬ್ಯುಸಿ ಆಗೋದ್ ಬೇಡ, ನಮಗ್ ಟೈಮ್ ತಗೊಳ್ಳೋಣ ಅಂದ್ಬಿಟ್ಟು. So we used to have a lot of our time together ಆ ಗ್ಯಾಪ್ ಅಲ್ಲಿ.
ಅಂದ್ರೆ ಆ ಟೈಮಲ್ಲಿ ನಾವು ಕಾಂಟೆಂಟ್ ಏನು ಮಾಡ್ತಾ ಇರ್ಲಿಲ್ಲ,
ಹೌದು,
ಓಕೆ.
ಟೈಮೇ ಇರಲಿಲ್ಲ.
ಹ್ಮ್
ಜೋಡಿ ನಂಬರ್ ಒನ್ ಐದು ತಿಂಗಳು ಏನು ಟೆಲಿಕಾಸ್ಟ್ ಆಯಿತು, ಆ ಟೈಮಲ್ಲಿ ಅದರದ್ದೇ ಪ್ರೋಮೋಸ್ ನಾವು ಹಾಕ್ತಾ ಇದ್ವಿ ಸೋಷಿಯಲ್
ಹಾ ಅಷ್ಟೇ ಅಷ್ಟೇ
ಹ್ಮ್
ಮೀಡಿಯಾದಲ್ಲಿ ಹೊರತು ನಾವಾಗಿ ನಮಗೆ ಸ್ಪೆಷಲ್ ಆಗಿ ಏನು ಕಾಂಟೆಂಟ್ ಮಾಡೋಕ್ಕೆ ನಮ್ಗೆ ಟೈಮ್ ಇರ್ತಾ ಇರಲಿಲ್ಲ.
ಎಕ್ಸ್ಟ್ರಾ.
ಆ್ಯಂಡ್ ವೀಕ್ ಡೇ ಒಂದಿನ ಶೂಟ್ ಇರ್ತಾ ಇತ್ತು. ಸೊ ಅದು ಕಾಂಪನ್ಸೇಟ್ ಮಾಡೋಕ್ಕೆ ವೀಕೆಂಡ್ಸಲ್ಲಿ ವರ್ಕ್ ಮಾಡ್ತಾ ಇದ್ವಿ.
ಓಕೆ.
ಸೊ ಹಾಗೆ ಅದೇ ಲಕ್ಕಿ, ಆಫೀಸಲ್ಲಿ ಆ ಥರ ಪರ್ಮಿಷನ್ ಸಿಕ್ಕಿದ್ದು ಲಕ್ ನಮಗೆ.
ಹೌದು,
ಹ್ಮ್
ಅವ್ರು ಇಲ್ಲ ಆಗಲ್ಲ ಅಂತಂದ್ರೆ ನಮಗೆ ಹೋಗೋಕ್ಕಾಗ್ತಾ ಇರಲಿಲ್ಲ.
ಆಗ್ತಾ ಇಲ್ಲ. ಹ್ಮ್
ಬಟ್ ಅದೇ ಆ ಒಂದಿನ ಶೂಟನ್ನ ನಾವು ಎರಡು ದಿನ ವರ್ಕಲ್ಲಿ ತೋರಿಸ್ತಾ ಇದ್ವಿ ಆ ಕಡೆ. ಹಾಂ ಹೌದೌದು, ವೀಕೆಂಡ್ಸ್ ಫುಲ್ ಬ್ಯುಸಿ ಇರ್ತಾ ಇದ್ವಿ.
ಕಾಂಪನ್ಸೇಟ್ ಮಾಡ್ತಾ ಇದ್ರಿ. ಓಕೆ. ಸೊ ಕ್ರಿಕೆಟ್ ಕೂಡ ಆಡ್ತೀರಾ ನೀವು? ಅಂದ್ರೆ ಯಾವ ರೇಂಜ್ ಕ್ರಿಕೆಟ್ ಆಡ್ತೀರಾ ಅಂತ ಗೊತ್ತಿಲ್ಲ ನಮ್ಗೆ.
ಆಡೋದು ಇಲ್ಲ ಇಲ್ಲ ಆಡಿ ಎಷ್ಟೋ ವರ್ಷ ಆಯ್ತು. ಬಟ್ ಕ್ರಿಕೆಟ್ ಅದು ಯಾವ ಮ್ಯಾಚ್ ಬೇಕಿದ್ರು ನೋಡ್ತೀನಿ.
ಹಾ,
ಇವಳು ಇವಳಿ ಕ್ರಿಕೆಟ್ ಅಂದ್ರೆ ಆಗಲ್ಲ.
ಅದು ಮತ್ತೆ ಕ್ರಿಕೆಟ್ ಅವ್ರನ್ನ ಮದುವೆ ಆಗಿದ್ದೀರಾ?
ಅದು ಅದೊಂದು ಟೈಮಲ್ಲಿ ಅಷ್ಟೇ ಸೈಡಲ್ಲಿ ಇಡ್ತೀನಿ ಅವ್ರನ್ನ.
ಇಲ್ಲ
ಆಮೇಲೆ <laughs> ನಿಮ್ ಪಾಡ್ ನೀವೇನಾದ್ರೂ ನೋಡ್ಕೊಂಡು ಕೂತೀರಿ.
ಮನೇಲಿ ನಾನು ಜಗಳ ಆಗತ್ತಾ ರಿಮೋಟಿಗೆ, ನನ್ ಕ್ರಿಕೆಟ್ ನೋಡ್ಬೇಕು ಅಂತ, ನೀವಿಲ್ಲ ಸೀರಿಯಲ್ ನೋಡ್ಬೇಕು?
ಇಲ್ಲ ಇಲ್ಲ ರಿಮೋಟ್ ಇವ್ರ ಕೈಯಲ್ಲೇ ಇರುತ್ತೆ, ನಾ ಮೊಬೈಲಲ್ಲಿ ನೋಡ್ತಾ ಇರ್ತೀನಿ.
ಸೀರಿಯಲ್ ನಾನು
ಓಕೆ.
ಇಲ್ಲ ಅಂಡ್ ಇವಳು ಸೀರಿಯಲ್ ನೋಡಲ್ಲ.
ಸೀರಿಯಲ್ಸ್ ಎಲ್ಲ
ಹ್ಮ್
ನಾವು ನಾವು ಟಿವಿ ನೋಡೋದು ತುಂಬಾ ಅಪರೂಪ.
ಓಕೆ.
ಟಿವಿ ಹಾಕಿದ್ರೆ ಐದರ್ ಒಂದ ಕ್ರಿಕೆಟ್ ನೋಡ್ತಾ ಇರ್ತೀನಿ, ಇಲ್ಲ ನ್ಯೂಸ್ ನೋಡ್ತಾ ಇರ್ತೀನಿ. ಕೇಳಿದ್ರೆ ಬಚ್ಚಿ ಬೀಳ್ತೀರಾ ಅದ್ ನೋಡ್ತಾ ಇರ್ತೀನಿ.
ಹೇಳಿ, ಕ್ರಿಕೆಟ್ ಕೆರಿಯರ್ ಎಲ್ಲಿವರೆಗೂ ಬಂತು?
ಅಂದ್ರೆ ಕ್ರಿ ಕ್ರಿಕೆಟ್ ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ದದ್ದು, ಬೆಂಗಳೂರಿಗೆಲ್ಲ ಬಂದ್ಮೇಲೆ ಏನು ಆಡ್ತಾ ಇಲ್ಲ. ಬಟ್ ಕ್ರಿಕೆಟ್ ವಿಪರೀತ ಹುಚ್ಚು, ಇನ್ ಅಂಡ್ ಔಟ್ ಗೊತ್ತು ನನಗೆ ಕ್ರಿಕೆಟ್.
ಹಾ ಹ್ಮ್ ವಾ,
ಏನ ಬುದ್ಧಿ ಬಂದಾಗಿಂದನೂ ನಾನು ನೋಡ್ತಿರೋ ಒಂದೇ ಸ್ಪೋರ್ಟ್ ಅಂತಂದ್ರೆ ಕ್ರಿಕೆಟ್.
ಕ್ರಿಕೆಟ್.
ಕ್ರಿಕೆಟ್ ಬಿಟ್ಟು ಬೇರೆ ಯಾವ ಸ್ಪೋರ್ಟು ನಾನು ಫಾಲೋ ಮಾಡಲ್ಲ.
ಹ್ಮ್ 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 Hmm
ಅಂದ್ರೆ ರೂಲ್ಸ್ ಎಲ್ಲ ಗೊತ್ತಿರತ್ತೆ, ಬಟ್ ನಾನು I don't follow. So but cricket ಮಾತ್ರ ಯಾವ ಕಾಲದ ಏನೇ ಕೇಳಿದ್ರು ನನ್ಗೆ ಗೊತ್ತು. ಅಂದ್ರೆ ಇನ್ ಅಂಡ್ ಔಟ್ ಗೊತ್ತು, ರೂಲ್ಸ್ ಗೊತ್ತು, ಎಲ್ಲಾನು ಗೊತ್ತು. So I can talk about cricket.
hmm Okay.
ಅದಕ್ಕೋಸ್ಕರ ನಾನು ಕ್ರಿಕೆಟ್ ಮ್ಯಾಚ್ ಮುಗಿದ ಕೂಡಲೇ ಅದ್ರ ಬಗ್ಗೆ ರಿವ್ಯೂ ಕೊಡ್ತೀನಿ.
ಹ್ಮ್
ನಾನೇನು ಕಿತ್ ದಬಾಕಿಲ್ಲ ಕ್ರಿಕೆಟಲ್ಲಿ, ರಣಜಿ ಗಿಣಜಿ ಆಡಿ ಆಡಿಲ್ಲ. ಬಟ್ ಇನ್ ಅಂಡ್ ಔಟ್ ಗೊತ್ತಿರೋದ್ರಿಂದ ನಾನು ಮಾತಾಡ್ಬೋದು ಅದ್ರ ಬಗ್ಗೆ, ಹೆಂಗಿತ್ತು, ಏನು ಏನು ಆಡ್ಬೇಕಿತ್ತು, ಹೆಂಗೆ ಆಗ್ಬೇಕಿತ್ತು ಅಂತ.
ಹ್ಮ್ ನೀವ್ ಆಡಿದಿದ್ರೆ ಬಹುಶಃ ನಮ್ಗೆ ಕಪ್ಪು ಬೇಗ ಬರ್ತಾ ಇತ್ತು ಅಂತ ಕಾಣುತ್ತೆ. ಆ
ಸುಮ್ಮನೆ ಯಾಕೆ ಆಸೆ ಹುಟ್ಟಿಸ್ಬೇಡಿ ಬಿಡಿ
ಬೆ ನಿಮ್ಗೆಲ್ಲ ಪಾಪ ಫ್ಯಾನ್ಸ್ಗೆ ಆಸೆ ಹುಟ್ಟುತ್ತದೆ.
ಫ್ಯಾನ್ಸ್ಗ. ಬಟ್ ಯಾ, ನಾನು ಎರಡು ಚಾನಲ್ ಕ್ರಿಯೇಟ್ ಮಾಡಿದೆ. ಒಂದು YouTube main channel Ganesh Karanth ಅಂತ, ಅದರಲ್ಲೇ ಕ್ರಿಕೆಟ್ ವಿಡಿಯೋಸು ಹಾಕ್ತಾ ಇದ್ದೆ ಟೂ ಇಯರ್ಸ್ ಬ್ಯಾಕು.
okay. ಹ್ಮ್ ಓಕೆ
ಆವಾಗ ಕೆಲವರು ನನ್ನ ಕಾಮಿಡಿ ವಿಡಿಯೋಸ್ಗೆ ಅಂತ ಸಬ್ಸ್ಕ್ರೈಬ್ ಆಗಿರ್ತಾರೆ, ಕೆಲವರು ಸಿಂಗಿಂಗ್ ವಿಡಿಯೋಸ್ಗೆ ಅಂತ ಸಬ್ಸ್ಕ್ರೈಬ್ ಆಗಿರ್ತಾರೆ.
ಓಕೆ. ಹ್ಮ್
ಫಾರ್ ಎಕ್ಸಾಂಪಲ್ ನಮ್ಮ ಅಪ್ಪ ಅಮ್ಮ ಮಗ ಹಾಡ್ತಾನೆ ಅಂತ ಸಬ್ಸ್ಕ್ರೈಬ್ ಆಗಿರ್ತಾರೆ, ಅವ್ರಿಗೆ cricket they don't follow.
ಹ್ಮ್ Hmm
Daily match I P L ಅಲ್ಲಿ ಡೈಲಿ ಮ್ಯಾಚ್ ಇರುತ್ತಲ್ಲ, ಎರಡು ತಿಂಗಳು ಎರಡು ತಿಂಗಳು ಡೈಲಿ ವಿಡಿಯೋ ಬರ್ತಾ ಇದ್ರೆ ಒಬ್ಬ ಕಾಮನ್ ನಾರ್ಮಲ್ ಸಬ್ಸ್ಕ್ರೈಬರ್ಗೆ ಇವನು ಹುಚ್ಚ ಅಂತ ಅನ್ಕೊಂಡ್ಬಿಡ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇವ್ನೇನ್ ಗುರು ಆಡ್ತಾನೆ, ಕಾಮಿಡಿ ಮಾಡ್ತಾನೆ, ಕ್ರಿಕೆಟ್ ಅಂತೆ, ಇದೇನ್ ಚಾನಲ್ ಅಂತ. ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಅನ್ಸಬ್ಸ್ಕ್ರೈಬ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಓ
ಸೊ I decided ಇಲ್ಲ, ಕ್ರಿಕೆಟ್ಗಂತಾನೆ ಸಪ್ರೇಟ್ ಚಾನಲ್ ಮಾಡೋಣ ಅಂತ ganesh karanth ಕ್ರಿಕ್ ಟಾಕ್ಸ್ ಅಂತ ಸಪ್ರೇಟ್ ಚಾನಲ್ ಮಾಡಿದೆ.
ಓಕೆ.
ಇವಾಗ ಅದು ಒಂದು ವರ್ಷದಲ್ಲಿ ಒಂದು I think ಅರವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆದರು.
ಹ್ಮ್ ಹ್ಮ್
ಮೇನ್ ಚಾನಲ್ ಒಂದು ಲಕ್ಷ ಏನೋ ಇದೆ ಸಬ್ ಸಬ್ಸ್ಕ್ರೈಬರ್ಸು.
ಹ್ಮ್
ಎರಡು ಚಾನಲ್ ಒಟ್ಟೊಟ್ಟಿಗೆ ರನ್ ಆಗ್ತದೆ.
ರನ್ ಆಗ್ತದೆ.